ಅತ್ಯ ಸಣ್ಣ ಮಗು ರೀ, ಹೊಟ್ಟೆ ಉರಿತೈತ್ರಿ, ಹೊಟ್ಟೆ ಉರಿತೈತ್ರಿ.
ಹೊರಗೆ ಬಿಡ್ರಿ ಅವನ್ನ, ಹೊರಗೆ ಬಿಡ್ರಿ.
ಏನೇ ಬೇಡ್ರಿ, ನನ್ನ ಮಗಳ ನನ್ನ ಕೈಯಾಗ ಕೊಡ್ರಿ, ನಾ ತೊಗೊಂಡೋಗಿನ ಹೊರಗೆ. ನನಗೆ ಇಬ್ಬರೇ ಬಿಡಿಸ್ರ ಮಕ್ಕಳ.
ನಾವು ಒಂದ ಒಂದೇ ಬಿಡ್ಕೊಂಡು ಹೇಳ್ರಿ, ಒಂದ್ ಸಣ್ಣ ಕೂಸಿಗೆ ರಾಜಕೀಯ ಬೇಕಾಗಿಲ್ಲ ಇಲ್ಲಿ. ಎಲ್ಲಾರು ಒಂದೇ. ಹಾ, ಮಾತಾಡ್ರಿ ಮಾತಾಡ್ರಿ.
ಪ್ಲೀಸ್ ಸರ್ ಅಕ್ಕ, ನನ್ನ ಮಗಳು ನಂಗೆ ಕೊಟ್ಬಿಟ್ರೆ ನಾ ಹೋಗ್ಬಿಡ್ತೀನಿ ಅಷ್ಟೇ. ಈಗ ನಾ ಏನು ಮಾತಾಡಂಗಿಲ್ಲ ರೀ. ಬಗ್ಗೆ ಏನೋ ಗೊತ್ತಿಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೀನಿ ರೀ ಸರ. ನಾ ಪೇಂಟಿಂಗ್ ಕೆಲಸ ಮಾಡಾದ್ರಿ. ನಾನು ರಮೇಶ್ ಬಂದಾಗ ಕೆಲಸ ಮಾಡ್ತಿದ್ದೀನಿ ರೀ. ನಮ್ಮ ಮಿಸ್ಸಸ್ ಫೋನ್ ಹಚ್ಚಿದ ಮೇಲೆ ಅಲ್ಲಿಂದ ಓಡಿ ಬಂದೀನಿ ನಾನು. ಓಡಿ ಬಂದು ನೋಡಿದ್ರೆ ಎರಡು ರೌಂಡ್ ಹುಡುಕಾಡಿದ್ರೆ ಸಿಗ್ಲಿಲ್ಲ ರೀ ನನ್ನ ಮಗಳು. ಆಮೇಲೆ ಪೊಲೀಸ್ ಬಂದು ಎನ್ಕ್ವೈರಿ ಮಾಡಿದ ಮೇಲೆ ಆಮೇಲೆ ತಿರ್ಗ ಹೋದ್ಮೇಲೆ ಅಲ್ಲೇ ಇತ್ತು ಸರ್ ನನ್ನ ಮಗಳು. ಗೊತ್ತೇ ಇಲ್ಲ ಸರ್ ನನಗೆ.
ಈಗಿಂದ
ಈಗ ನನ್ನ ಪಾಪು ನನಗೆ ಕೊಡ್ರಿ, ನನಗೆ ಸಾಕು. ಈಗ ಸದ್ಯಕ್ಕೆ ನನಗೆ ಪಾಪು ನನಗೆ ಕೊಡ್ರಿ, ನಾನು ಹೊರಗೆ ಹೋಗ್ತೀನಿ.
ಮಗಳು ಬೇಕು, ಮಗಳು ಬೇಕು.
ನನ್ನ ಪಾಪು ನನಗೆ ಕೊಡ್ರಿ ಸರ್ ಈಗ ನನಗೆ, ಪ್ಲೀಸ್.
ಇಲ್ಲಾಂದ್ರೆ ನಮ್ ಕೈ ಕೊಡ್ರಿ.
ನಮ್ಮ ಹೆಸರು ಶರಣಪ್ಪ ಕುರಿರಿ.
ಬಿಡನ್ರಿ, ನಮ್ಗೆ ಸಾಕ್, ನಾವು ಹೋಗಿ.
ಏನ್ ಡಿಸಿಷನ್ ತಗೋದು ಸ್ಪಾಟ್ನಾಗ ತಗೋರಿ.
ಇದು ಡಿಲೇ ಮಾಡ್ಕೊ
ಇದು ಮಾಡ್ಕ್ಯಾಟ ಒಳ್ಳೆ ಹಿಂದ್ ಕೊಯ್ಗಿ ಬರ್ದಿದನ, ಇದೇ ಮಾಡಕತ್ತೀರಿ ನೀವು, ಒಳ್ಳೆ ಹಿಂದ್ ಕೊಯ್ಗಿ ಬರ್ದಿದನ.
ನನ್ ಮಗಳ ಕೂಸ್.
ಹಾ, ಸ್ಪಾಟ್ನಾಗ ಆಗ್ಬೇಕು ಮತ್ತೆ ಒಳ್ಳೆ ಈಗ ಅದ.
ಎರಡು ದಿನದಾಗ ಡಿಸಿಷನ್ ಕ್ಲಿಯರ್ ಆಗ್ಬೇಕದ.
ಅದಕ್ಕೆ ತಕ್ಕ ನ್ಯಾಯ.
ನನ್ ಮಗಳ್ ಕೊಡನ್ರಿ ಪ್ಲೀಸ್ ನನಗ.
ಮಾಡಾಕ ಈಗ ಕಾನ್ಸ್ಟೇಬಲ್ ಬರ್ಬೇಕಂತ ಅವ್ನು ಸಹಿ ಮಾಡೋ ಮಟ್ಟ ಬರಂಗಿಲ್ಲ ಅಂತ. ಅವ್ರ ಕಾನ್ಸ್ಟೇಬಲ್ ಅದಲ್ಲದರ ಅಲ್ಲೇ ಪ್ರತಿಭಟನೆ
ಅಲ್ಲೇ
ಅಲ್ಲೇ ಪ್ರತಿಭಟನೆ ನಡೆದೈತೆ ಅಂತ ಹೇಳಿ ಈಗೇನ್ ಇಟ್ಕೊಂಡ್ ಕುಂದ್ರೋದು ಏನ್ ಇದ್ರ
ಕರ್ನಾಟಕ ಇರಬಾರ್ದಿಲ್ಲ, ಕರ್ನಾಟಕ ಅವ್ರಿಗೆ ಇರಬಾರ್ದಿಲ್ಲ.